ರಾಜ್ಯ ಹಾಗೂ ರಾಷ್ಟ್ರ ಪ್ರಶಸ್ತಿ ಮುಡಿಗೇರಿಸಿಕೊಂಡಂತಹ ನಮ್ಮ ಸ್ಯಾಂಡಲ್ವುಡ್ ನಟ ವಿಜಯ್ ರಾಘವೇಂದ್ರ ಅವರು ಇದೀಗ ರಿಪ್ಪನ್ ಸ್ವಾಮಿ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಅಭಿನಯಿಸಿ ವರ್ಷಕ್ಕೆ ಒಂದಷ್ಟು ಸಿನಿಮಾಗಳನ್ನ ಕೊಡ್ತಿರುವಂತಹ ನಟರಲ್ಲಿ ಇವರು ಕೂಡ ಒಬ್ಬರಾಗಿರುವಂಥದ್ದು. ಸದ್ಯಕ್ಕೆ ರಿಪ್ಪನ್ ಸ್ವಾಮಿ ಏನಿದ್ರ ಕತೆ ಅನ್ನುವಂಥದ್ದನ್ನ ಅವರೇ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತಾರೆ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಹೇಗಿದ್ದೀರಮ್ಮ?
ನಾನು ಆರಾಮ್ ಸರ್. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ನಿಮಗೆ.
ನಿಮಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರ ಜೀವನದಲ್ಲಿ ನೆಮ್ಮದಿ, ಸಮೃದ್ಧಿ ಸದಾಕಾಲ ಇರಲಿ.
ರಿಪ್ಪನ್ ಸ್ವಾಮಿ ಈ ಹಿಂದೆ ಕೂಡ ಒಂದಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದೀರಾ, ನಾವು ನೋಡ್ಕೊಂಡ್ ಬಂದಿದ್ದೀವಿ. ಆದ್ರೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ನೀವು ಬ್ಯುಸಿ ಆಗ್ತಿದ್ದೀರಾ, ಅದೊಂದು ಖುಷಿ ಇದೆ ನಮಗೆ. ಸ್ಯಾಂಡಲ್ವುಡ್ನಲ್ಲಿ ನಟರು ನಟಿಯರು ಬ್ಯುಸಿ ಆಗ್ತಿರುವಂಥದ್ದು, ಕನ್ನಡ ಸಿನಿಮಾಗಳನ್ನು ಒಪ್ಕೊಳ್ತಿರುವಂಥದ್ದು, ಅದರಲ್ಲೂ ನೀವು ಸಹ ಎಲ್ಲೂ ಗ್ಯಾಪ್ ಕೊಡ್ತಾ ಇಲ್ಲ ಸರ್.
ಅದೃಷ್ಟ ಅಂತ ಅನಿಸುತ್ತೆ. ನಮ್ಮ ಸಿನಿಮಾ ತಯಾರಕರಿಗೆ ನಾನು ಧನ್ಯವಾದಗಳನ್ನು ಹೇಳಬೇಕು. ಅದರ ನಿರ್ಮಾಪಕರು, ಅದರ ನಿರ್ದೇಶಕರು, ಆಮೇಲೆ ಜನ ಏನೇ ಆದರೂ ನನ್ನ ಕೈ ಬಿಡದೇನೆ ಅಷ್ಟೇ ಗಟ್ಟಿಯಾಗಿ ಕೈ ಹಿಡಿದು, ಆಯಿತು ಇದೊಂದು ಪ್ರಯತ್ನ ಮಾಡ್ತಾ ಇದ್ದೀರಾ, ಇದೊಂದು ಪ್ರಯತ್ನಕ್ಕೆ ನಾವು ನಿಮಗೆ ಪ್ರೋತ್ಸಾಹ ಮಾಡ್ತೀವಿ ಅಂತ ಹೇಳ್ತಿರೋದಕ್ಕೆ ನಾನು ಅವ್ರಿಗೆ thanks ಹೇಳಬೇಕು.
ರಿಪ್ಪನ್ ಸ್ವಾಮಿ ಒಂದ್ ಝಲಕ್ ನೋಡಿದ್ವಿ ಬಿಟ್ಟಿರುವಂಥದ್ದು ರಾಕ್ಷಸ. ರಿಯಲ್ ಲೈಫಲ್ಲಿ ನಾವು ನಿಮ್ಮನ್ನ ನಟನಾಗಿ ನೋಡಿರುವಂಥದ್ದು ರಾಕ್ಷಸ. ಆ ಕ್ಯಾರೆಕ್ಟರ್ ಹೇಗೆ ಸರ್ ನಿಮಗೆ? ಅಂದ್ರೆ ನೀವು ಅನ್ಕೊಂಡಿದ್ರ ತದ್ವಿರುದ್ಧನ ಹೇಗೆ ನಿಮ್ ರಿಯಲ್ ಲೈಫಲ್ಲಿ ಅದು?
ಇಲ್ಲ, ಅಂದರೆ ರಿಪ್ಪನ್ ಸ್ವಾಮಿ ಪಾತ್ರ ಇವಾಗ ಟೀಸರಲ್ಲಿ ನೀವು ನೋಡ್ತಿರೋದು ಕಾಡಿನಲ್ಲಿ ಒಬ್ಬ ಕಟುಕ ಅಂತ ನಾವು ಹೇಳ್ತೀವಿ, ಒಬ್ಬ ರಾಕ್ಷಸ ಇರ್ತಾನೆ ಅಂತ. ಅಂದರೆ ಒಬ್ಬ ಮನುಷ್ಯ ತೀರಾ ಕೋಪ ಮಾಡಿಕೊಂಡಾಗ ಅಥವಾ ತೀರಾ ತನ್ನ ಅನುಭವಗಳಿಂದ ಅವನಲ್ಲಿ ಒಂದು ಭಾವನೆ ಬರುತ್ತೆ, ಅವನಲ್ಲಿ ಒಂದು ಸಿಟ್ಟು ಬರುತ್ತೆ, ಅವನಲ್ಲಿ ಒಂದು ಕೋಪ ಬರುತ್ತೆ, ಅವನಲ್ಲಿ ಒಂದು ಅಸಹನೆ ಬರುತ್ತೆ ಅಂತ ಆದಾಗ ಅವನಲ್ಲಿ ರಾಕ್ಷಸನಂತಹ ಕೋಪ ಇರುತ್ತೆ, ರಾಕ್ಷಸನಂತಹ ಕೃತ್ಯಗಳನ್ನು ಮಾಡ್ತಾನೆ. ಅವನ್ನ ರಾಕ್ಷಸ ಅನ್ನೋದು ಅಂತ ಅಲ್ಲ, ಅಂದರೆ ರಿಪ್ಪನ್ ಸ್ವಾಮಿ ಒಬ್ಬ ರಾಕ್ಷಸನ ಥರ ಮಾಡ್ತಾನಲ್ಲಪ್ಪ ಅನ್ನೋಷ್ಟು ಕೋಪನ ನಾವು ಹೇಳ್ತೀವಲ್ಲ, ಆ ಎಮೋಷನ್ನು ಆ ರಿಪ್ಪನ್ ಸ್ವಾಮಿಗೆ ಹೊಂದುತ್ತೆ ಈ ಕಥೆಯಲ್ಲಿ ಅಂತ. ನಿಜ, ಅಂದರೆ ನಾನು ನಿಜ ಜೀವನದಲ್ಲಿ ಆ ಥರ ಇದ್ದೇ ಇಲ್ಲ. ಈಗ ಒಂದು ಊರಲ್ಲಿ ರಿಪ್ಪನ್ ಸ್ವಾಮಿ ಅಂತ ಒಬ್ಬ ವ್ಯಕ್ತಿನ ಕಂಡ್ರೆ ಸುಮಾರು ಜನಕ್ಕೆ ಹಿಡ್ಸೋದೇ ಇಲ್ಲ, ಏನಪ್ಪ ಈ ಥರ ಇದ್ದಾನೆ ಇವನು ಅಂತ ಅನ್ಸುತ್ತೆ. ನಾವು ಆ ಥರ ಇದ್ದೇ ಇಲ್ಲ. ಅಂದರೆ ನೀವೇ ಹೇಳ್ದಾಗೆ ಇವತ್ತಿಗೂ ಕೂಡ ಮಾತಾಡ್ಬೇಕಾದ್ರೆ ವಿಜಯ ರಾಘವೇಂದ್ರ ಅಂತ ಡೈರೆಕ್ಟಾಗಿ ಬರಲ್ಲ, ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಅಂತಲೇ ಬರೋದು. ಸೊ ಅಷ್ಟು ಪ್ರೀತಿಯನ್ನು ಕೊಟ್ಟಿರ್ಬೇಕಾದ್ರೆ ಆ ಥರ ಒಂದು ಸ್ವಭಾವ ಇಲ್ಲದೇ ಇರ್ಬೇಕಾದ್ರೆ ಅಂಥ ಪಾತ್ರ ಹೇಗೆ ಮಾಡೋದು ಅಂತ ಅಂದಾಗ ಒಬ್ಬ ನಟನಾಗಿ, ಒಬ್ಬ ಕಲಾವಿದನಾಗಿ ಈ ಥರ ಪಾತ್ರಗಳನ್ನು ಮಾಡಿದಾಗ ನಮಗೆ ನಾವು ಕಲ್ತಿರೋದಾಗಲಿ ಅಥವಾ ಒಂದು ಈ ಥರ ಒಂದು ಬೇರೆ ಒಂದು ಪಾತ್ರ ಮಾಡಬೇಕು ಅನ್ನೋ ಒಂದು ಆಸೆಗಾಗಲಿ ಒಂದು ಸಮಾಧಾನ ಸಿಗುತ್ತೆ.
ನಾಯಕನಾಗಿ ನಾವು ನಿಮ್ಮನ್ನು ನೋಡಿದ್ದೀವಿ, ಅಂದ್ರೆ ಎಲ್ಲಿ ಈ ಸಿನಿಮಾದಲ್ಲಿ ಎಲ್ಲಾದರೂ ವಿಲನ್ನಿಶ್ ಆಗಿ ಶೇಡ್ ಬರುತ್ತಾ ಹೇಗೆ ನಿಮ್ದು ಅಂತ?
ಅಂದರೆ it is a grey shade. ಒಬ್ಬ ನಾಯಕನೇ ಅವನಿಗೆ ತೀರಾ ಕೋಪ ಬಂದಾಗ ಅವನಲ್ಲಿ ರಾಕ್ಷಸನಂಥ ಕೋಪ ಇತ್ತು. ಇವಾಗ ಕೆಲವು ಕಡೆ ನಾಯಕನ ರಾಕ್ಷಸನ ಹೋಲಿಸ್ತೀವಿ, ಕೆಲವು ಕಡೆ ತುಂಬ ನಾಯಕನ ಕೋಪ ಬಂದ ಅವನ ನರಸಿಂಹನಂಥ ಕೋಪ ಅಂತ ಹೇಳ್ತೀವಿ. ಸೊ ಆ ರೌದ್ರ ಆಗಲಿ, ಆ ವಿಕೋಪ ಆಗಲಿ ಎಷ್ಟರ ಮಟ್ಟಿಗಿದೆ ಅನ್ನೋದು ಒಬ್ಬ ನಟನಿಗೆ ನನಗೆ ಸಿಕ್ಕಿರುವಂಥ ಒಂದು ಅವಕಾಶ ಅದು. ಆಮೇಲೆ ಈ ಸಿನಿಮಾದಲ್ಲಿ ಕೂಡ ಅಂದರೆ ಸುಮ್ಮನೆ for the sake of it ಅವನೊಬ್ಬ ವಿಲನ್ ಅಂತ ಹೇಳೋದಿಲ್ಲ. ಈ ಥರ ಒಬ್ಬ ವ್ಯಕ್ತಿಗೆ ಅವನು ಯಾವಾಗಲೂ ಸಿಟ್ಟಲ್ಲಿರ್ತಾನೆ, ಅವನಲ್ಲಿ ಏನೋ ಒಂದು ಕೋಪ ಇದೆ, ಅವನಲ್ಲಿ ಏನೋ ಒಂದು ದುಃಖ ಇದೆ ಅನ್ನೋ ಪಾತ್ರನ ನಾವು ಇಮ್ಯಾಜಿನ್ ಮಾಡಿಕೊಂಡು ಮುಂಚೆ ಅದು ಸಿನಿಮಾ ನೋಡಿರೋದಾಗ್ಬೋದು, ಅಂತ ಯಾವುದೋ ಒಬ್ಬ ವ್ಯಕ್ತಿನ ನಾನು ನೋಡಿರೋದಾಗ್ಬೋದು, ಇದನ್ನೆಲ್ಲ ನಾನು ಮನವರಿಕೆ ಮಾಡಿಕೊಂಡು ಹೋಮ್ವರ್ಕ್ ಥರ ಮಾಡಿಕೊಂಡು ನಿರ್ದೇಶಕರು ಹೇಳಿದ ಅಷ್ಟೂ ವಿಚಾರಗಳನ್ನ ಅವ್ರ ಜೊತೆ ಚರ್ಚೆ ಮಾಡಿ ಇದನ್ನು ಹೀಗೆ ಮಾಡ್ಬೋದು, ಹಾಗೆ ಮಾಡ್ಬೋದು ಅಂತ ಬರೀ ಇದನ್ನು ತುಂಬ ಆಸೆಯಿಂದ, ತುಂಬ ಇಷ್ಟಪಟ್ಟು, ತುಂಬ ಶ್ರದ್ಧೆಯಿಂದ ನಾವು ಈ ಸಿನಿಮಾ ಮಾಡಿದ್ವಿ. ನಾವು ಮಾತ್ರ ಶ್ರದ್ಧೆಯಿಂದ ಮಾಡ್ತೀವಿ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಎಲ್ಲರೂ ಕೂಡ ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ. ನಮ್ಮದು ಕೂಡ ಒಂದು ಒಳ್ಳೆ ಒಳ್ಳೆ ಪ್ರಯತ್ನ ಅಂತ ನಾನು ಹೇಳ್ತೀನಿ.
ಇತ್ತೀಚೆಗೆ ನೀವು ಮಾಡಿದಂತಹ ಸಿನಿಮಾಗಳಲ್ಲಿ ಇನ್ವೆಸ್ಟಿಗೇಷನ್ ಪಾತ್ರಗಳು ಒಂದಷ್ಟು ನಾವು ನೋಡಿದ್ದೀವಿ, ಅದೇ ಹೆಚ್ಚಾಗಿ ನೀವು ಆಯ್ಕೆ ಮಾಡ್ಕೊಳ್ತಾ ಬರ್ತಿದ್ರಿ. ಬಟ್ ಈ ಪಾತ್ರ ಒಂದಷ್ಟು ವಿಭಿನ್ನತೆ ಕಾಣುತ್ತೆ, ಜೊತೆಗೆ ನಿಮ್ಮ ಲುಕ್ ವೈಸ್ ಕೂಡ ಗಡ್ಡ ಬಿಟ್ಟಿದ್ದೀರಾ. <laughs> ಯಾಕಂದ್ರೆ ಈ ರೀತಿ ಲುಕ್ಕಲ್ಲಿ ನಾವು ನಿಮ್ಮನ್ನು ಪ್ರತಿ ಸಲ ನೋಡ್ತಾ ಇರ್ತೀವಿ. ಗಡ್ಡ ಬಿಟ್ಟಿರುವಂಥದ್ದು ವಿಭಿನ್ನವಾಗಿದೆ, ಕೈಯಲ್ಲಿ ಆ ಒಂದು ಬಂದೂಕು ಹಿಡಿದಿರುವಂಥದ್ದು, ಪಂಚೆ ಹಾಕಿರುವಂಥದ್ದು, ಸೊ ಗೆಟಪ್ ಇರಬಹುದು, ಸಿನಿಮಾ ಇರ್ಬೋದು, ಸಿಕ್ಕಾಪಟ್ಟೆ ಲೈಕ್ ಎಕ್ಸ್ಪೆಕ್ಟೇಷನ್ ನಮಗಿರುವಂಥದ್ದು. ಯಾವ ರೀತಿ ಕತೆನ ನೀವು ಚೂಸ್ ಮಾಡ್ತೀರಾ ಅಂತ?
ಇಲ್ಲ, ಅದು ಯಾವಾಗ ಪ್ರತಿ ಸಲ ಇದನ್ನು ಹೇಳಿದಾಗ ನನಗೆ ಅದರಲ್ಲಿ ನಾನು ಒಪ್ಕೊಳ್ಳೋದು ಅನ್ನೋದಕ್ಕಿಂತ ನನ್ನಲ್ಲಿ ನನಗೆ ಅನ್ನಿಸ್ತಾ ಇರುತ್ತೆ, ನಾನು ಒಪ್ಕೋತಿಲ್ವಲ್ಲ, ಆರಿಸ್ತಾ ಇಲ್ವಲ್ಲ, ಇದನ್ನು ನನ್ನನ್ನು ಆಯ್ಕೆ ಮಾಡ್ತಾರೆ ಅಂತ.